ಅಲ್ಲ, ಇವತ್ತರ ಒಂದ್ ದಿನ ರಜಾ ಐತಿ, ಮನ್ಯಾಗಿದ್ದೀವಿ.
ಹ್ಮ್
ಬರೇ ಅಲ್ಲಿ ಇಲ್ಲಿ ಸುತ್ತಾಡ್ಸ್ಕೊಂಡ್ ಬಾ ಅಂದ್ರೆ ಎಷ್ಟ್ ಮಾತ್ ಖರ್ಚು ಮಾಡ್ತೀವಿ.
ಬಾ ಈ ಕಡೆ ಬಿಸ್ಲಾಗ ಹೋಗೋಣ ಬಾ ಹಂಗಾದ್ರ.
ಬಿಸ್ಲಾಗ ಹೋಗ್ಬಾರ್ದು ಈಗ, ಬಿಸ್ಲಾಗ ಹೋದ್ರ ಮಕ್ಳ ಆತಾವತ್ತ.
ಯಾಕ ಹಂಗಾದ್ರ ನಳ್ಳಿ ಹೋಗೋಣ ಬಾ.
ಇಲ್ಲಿ ಬರ್ರಿ ನೀವು.
ಬಾ ಇಲ್ಲಿ ಕುಂದ್ರಮ್ಮ.
ಹಾ ಕುಂದ್ರಿ.
ಅಲ್ಲ ಸುಸು, ಯಾಕ ಈ ನ್ಯಾಯ ನೋಡೋಟಿ ನನಗೆ ಯಾಕ ನಿದ್ದೆನ ಬರಕತ್ತ ನೋಡು.
ಹೇಳ ಸಿರ್ಸು, ನಿದ್ದೆ ಬರಾಕತ್ತು?
ಹ್ಮ್
ಮಕ್ಕೋಬಾರ್ದು, ಮಕ್ಕೊಂದ್ರ ನೆಳ ಮಕ್ಕೊಂದ್ರ ನಿಮ್ ಮಕ್ಳ ಆತಾವತ್ತ.
ಅಲ್ಲ, ಬರೀ ಬಿಸ್ಲಾಗ ಹೋದ್ರು ಮಕ್ಕಳು ಅಕ್ಕವತಿ, ನೆಳಾಗ ಬಂದ್ರು ಮಕ್ಕಳು ಅಕ್ಕವತಿ, ಮತ್ತೇನ್ ಬರೇ ಮಕ್ಕಳ ಚಿಂತನೆ ನಿನಗ?
ಹೌದು ಹೌದು. ಮತ್ತೆ ಮಕ್ಳು ಚಿಂತೆ ಇಲ್ಲಾರ ಏನ್ ಮಕ್ಳು ಮಾಡೋ ಟೈಮ್ದಾಗ ಮಕ್ಳು ಚಿಂತೆ ಇಲ್ಲಾರ ಏನೇನ ಇದ್ರ ಚಿಂತಿರ್ಬೇಕ ನಿನಗ?
ಅದಿರ್ಲಿ, ಯಾಕ ನನಗೆ ನಿದ್ದೆ ಇಷ್ಟೋ ನಿದ್ದೆ ಬರಕತ್ತದ ಮಕ್ಕೋಲೆ.
ಹ್ಮ್ ಇಲ್ಲಿ ನಿನ್ ಮಕ್ಕಳ ಕರ್ಕೊಂಡ್ ಬಂದೇನೇನು?
ಹ್ಮ್ ಮತ್ತೆ ಅದಕ್ಕ
ಮನ್ಯಾಗ ಮುಂಜೆ ಹೊಡೆದ್ ಬಿದ್ದೆ ಬಂದಿಯಲ್ಲ,
ಅಲ್ಲಿ ಮನ್ಯಾಂದ ಬೇರೆ, ಇಲ್ಲಿ ನೋಡಿ ತಣ್ಣಗೈತೆ ಅದಕ್ಕ.
ಇದೆಲ್ಲ ತಂಪ್ ನಿದ್ ನಳ್ ನೋಡೋಣ ನಿದ್ದೆ ಬರತ್ತ ನಿನಗ?
ಹ್ಮ್ ಜರಾನ ಮಕ್ಕಳಂಗ ಐತಿ ನನಗ ಅದಕ್ಕ.
ಏ ನಿನ್ನ ಕಬ್ರಗಾಡಿ ಏನ್ ಬಕಾಸುರ್ಗೆ ಸರ್ ಹುಟ್ಟಿ ಏನ್ ಬರೇ ನಿದ್ದೆ ನಿದ್ದೆ ಅನ್ಕೋತ?
ಹ್ಮ್
ಅಲ್ಲಿನೂ ರಾತ್ರಿನೂ ನಾನೇ ಎಬ್ಬಿಸ್ಬೇಕು, ಮತ್ ಇಲ್ಲಿ ನಿದ್ದೆ ಬರತ್ತ.
ನಿನ್ನ ಕಿರಿಕಿರಿ ಮನ್ಯಾಗೂ ತಪ್ಪಿದ್ದಲ್ಲ ನನಗ, ಇಂತಲ್ಲಿ ಬಂದಿಂದ ತಪ್ಪಿದಲ್ಲ ನನಗ. ಎಲ್ಲರೂ ನನಗೆ ಸಮಾಧಾನ ಆಗಿ ಬಿಡ್ತಿ
ನಿನಗ ಹೊಟ್ಟೆ ಬಿಟ್ಟು ಬಿಡು ಅಂದಿ.
ಅಂದ್ರ ಹಂಗಲ್ಲ, ನಾ ಏನ್ ಅನ್ನಾಕತ್ತೀನಿ, ಇಂತಲ್ಲಿ ಬಂದಲ್ಲಿ ಹೋದಾಗ್ರು ಚಂದಿರಮ್ಮ ಅಂತ.
ಹ್ಮ್ ಏನ್ ಚಂದ ಇರೋದು? ಏನೇನು ಒಂದ್ ಎರಡ್ ಅನ್ನೋತನು ಮಾತ್ ಹೇಳ್ತ್ಯಾ, ಒಂದ್ ಏನಾರ ಮಾಡ್ತ್ಯಾ, ಆ ಕಡೆ ಈ ಕಡೆ ತಿರ್ಗಾಡಿ ತೋರಿಸ್ತ್ಯಾ, ಏನಿಲ್ಲ. ಬಂದನ ಅಲ್ಲಿ ಬಿಸಿಲಾಗನ ನಳ್ಳ ಬಂದ್ ಕೂತ್ಕಿಸಿ ನಿದ್ದೆ ಮಾಡ್ಲೇನಂತ ಕೇಳ್ತಿ.
ಇಲ್ಲ, ನಾ ಯಾಕೆ ಅನ್ನಪ್ಪ ಅಂತಂದ್ರ ಚಂದನ ಸಂಸಾರ ನೆಳ್ಳಾಗ ಒಂದ್ ಅಟಿಗೆ ಅಟಿಗೆ ಮಕ್ಕೊಂದು ಎದ್ದು ಚಂದಂಗ ಇರಮ್ಮ ಅಂತ ನಾನಾಗೈತಿ ನಿನಗ.
ಇದೇನ್ ಮಕ್ಕೊಳಕೇನ ಬೆಂಗಳೂರು ಲಾಲ್ಬಾಗ್ ಮಾಡಿದೇನು?
ಮತ್ತ ಇದೇನು ಕಬ್ಬನ್ ಪಾರ್ಕ್ ಅನ್ನಂಗ ಕಾಣಕತ್ತಲ್ಲ, ಮತ್ತ ಲಾಲ್ ಬಾಲ್ ಕಿಂತ ಬಾರಿ ಐತೆ.
ಮತ ಮತ ಮಧ್ಯದಾಗಿ ವಾಟರ್ ಸಂದೇಶ ಸಿಗುತ್ತೆ ಬಿದ್ದಿರ್ತಾರೆ ನೋಡ. ಮಾವ, ಕಾಲು ಪೂರ ಕೆಟ್ಟ ಹೋತಪ್ಪ.
ಕಾಲ್ ಕೆಟ್ಟೈತಿ, ಗಿಡ್ಡದ ಕಾಲಿಗೆ ಏನಾಗೈತಿ?
ನಂದು ಕಾಲಲ್ಲೂ ನಮ್ಮ ಕಲ್ಚರ ಸಂಸ್ಕೃತಿ ಪೂರ ಸಂಸ್ಕೃತಿ ಪೂರ ಹೈದರಾಬಾದ್ ಹೈದರಾಬಾದ್.
ಹ್ಮ್ ಹಾ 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 ಕಾಲಮಾನ ಕೆಟ್ಟದೈತಿ.
ಹಾ ಏನಪ್ಪ ಎಲ್ಲಿ ನೋಡ್ತಿ ನೋಡ್, ಬರೀ ಗಿಡಕ್ಕೆ ಅವ್ರ ಅದಾರಪ್ಪ.
ಯಾಕೆ ಏನಾಯ್ತ?
ಯಾಕೆ ಬಡ್ದದ್ದು, ಯಾಕೆ ಮುಕ್ಕಿ ಬಡ್ದದ್ದು, ಉಳ್ಯಾಡು ಬರೀ ಇವ ನೋಡ್ಲಾತನ ನೋಡಪ್ಪ. ಎಲ್ಲಿ ಬೇಕಲ್ಲಿ ಹೊರ ಕಂಡತ್ತಾರ.
ಅಲ್ಲೋ, ನೀ ಎಲ್ಲಿ ಬೆಂಗಳೂರನ್ನ ಸುದ್ದಿ ಹೇಳತ್ತು, ನಮ್ಮೂರನ್ನ ಸುದ್ದಿ ಹೇಳತ್ತು?
ನಮ್ಮ ಊರಂದ ಓ ಮರಯ, ಬೇಲೂರಂದ ಕೇಳಲೆ.
ನಮ್ಮೂರ ಹಂಗ ನಡೀತಾ ಈಗ?
ಹ್ಮ್ ಇಲ್ಲೇ ಬರಾಗ ಓ ಮರ.
ಎಲ್ಲಿ ನೋಡಿದ್ನಿ ಅದನ್ನ? ಹೌದಾ?
ಹಾ
ಕಾಲ್ ಕೆಟ್ಟೈತಿ, ಬಂದೈತಿ ದಂಡಿ. ಬಾ ಕುಂದ್ರ ಬಾ ನೋಡುನು, ಹೋಗುನ್ ಕುಂದ್ರ.
ಬಾಟ ಒಂದ್ ರೌಂಡ್ ಹೋಗಿ ಬரும் ಬಾ, ಏನೇನ್ ಮಾಡತ್ತಾರ ನೋಡು.
ಮಮ್ಮ, ಈ ಪದ್ಧತಿ ಸಿಟಿ ಕಡೆ ಅಟ್ಟ ಇತ್ತ, ಇದು ನಮ್ಮ ಊರಾಗ ಬರ್ತತ.
ಹ್ಮ್ ಹ್ಮ್ ಈ ಕೆಟ್ಟ ಮಾರಿ ಸೊಟ್ಟ ಸುಳಿ ಮಕ್ಳು ಬ್ರಿಟಿಷರು ಹತ್ತೊಂಬತ್ತು ನಲವತ್ತೇಳಕ್ಕೆ ಬಿಟ್ಟು ಹೋದ್ರಲ್ಲ, ಬಿಟ್ಟು ಹೋಗಿಂದ ಇದೊಂದು ಇದೊಂದು ಈ ತೆಕ್ಕೆ ಬಡದು ಬುಳ್ಳೆ ಉಳ್ಳಾಡ್ದೈತ್ಲ, ಈ ಸಂಸ್ಕೃತಿ ಇಲ್ಲೇ ಬಿಟ್ಟು ಹೋಗ್ಯಾರ ಅವ್ರು ಸೊಟ್ಟ ಸುಳಿ ಮಕ್ಳು.
ಯಾಕೆ ಬಡದು ಉಳ್ಳಾಡ್ದು ಇಲ್ಲೇ ಮಕ್ಕಳ ಮಾಡ್ಕೊಳ್ಳೋದು ಇಲ್ಲೇ ಬರ್ತದ್ರ ಗತಿ ಏನಪ್ಪಾ? ನಮ್ಮ ಪದ್ಧತಿ ಏನ್ ಉಳಿತು, ನಮ್ಮ ಸಂಸ್ಕೃತಿ ಏನ್ ಉಳಿತು, ನಮ್ಮ ಪರಂಪರೆ ಏನ್ ಉಳಿತು?
ಏನೂ ಉಳಿಯಂಗಿಲ್ಲ.
ಹಿಂಗಾದ್ರ ಹೆಂಗಮ್ಮ
ಹೆಂಗಣಕ್ ಏನೈತಿ, ಹಿಂಗಾಶ್ ಕಿಂಗಾಶ್ ಕಂಗಾಶ್ ಕಿಂಗಾಶ್ ಬಂದ ಅವ್ರು ಏನ್ ಮಾಡ್ಲತ್ತಾರ ನೋಡು, ನಡೆದ್ ಬಿಡ್ಲಿ.
ನೋಡುಂತೆ ನಡಿ ನೋಡಿ ನಾವು.
ಇದಾರ ನೋಡ್ ದೋಸ್ತ.
ಹ್ಮ್ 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 ಯಾರವ್ರು? ನಮ್ಮ ಊರನವ್ರು?
ಏ ಅಲ್ಲ, ಹಿಂಗಿದ್ದಾರ ನೋಡಿ, ಅಡಗಾಲ್ದಾಗ ಅಡರಾತ್ರಿಯಾಗ ಅಡಗಾಲ್ ಬರ್ತಾನ ಬಿದ್ದ.
ಕಬರ್ ಹರಿಯರಪ್ಪ ಒಟ್ಟು.
ಎಲ್ಲಿ ಪೂರಾ ಜೋಕುಮಾರ ಹಬ್ಬ ಹುಟ್ಟು ಹಬ್ಬದೇನು ಹುಟ್ಟಿದಂಗ ಕಾಣ್ತಾನೆ.
ಇವ್ರು ಏನೋ ಹಿಂಗ್ ಮಾಡ್ಲಾರ್ದಂಗ್ ಮಾಡ್ಬೇಕು ನಮ್ಮ.
ಏನ್ ಮಾಡ್ಬೇಕು ಹೇಳು?
ಎಲ್ಲಿ ಬೇಕಾದಲ್ಲಿ ಹಂದಿಗಿಲ್ಲಿ ಓಡಾಡ್ದಂಗ್ ಮಾಡ್ತಾರ.
ಹ್ಮ್
ಇವ್ರಿಗೆ ಈ ಬುದ್ಧಿ ಕಲ್ಸನು. ಏ ಹಿಂಗ್ಯಾಕ ನೀ
ನನಗೂ
ಏನ್ ಬರ್ಗೆಟ್ಟು ನಿನ್ ಜೋಡಿ ಬನ್ಲಿ ಅಮ್ಮ.
ನೋಡ್ಬೇಕ.
ಕೇಳುನವ್ರು ಕೇಳು, ಏನ್ ರೊಕ್ಕ ಪಕ್ಕ ಬರ್ತಾವ ನೋಡು.
ಸುಸು,
ಹಾ ಹೇಳಿ ಸಿರ್ಸು.
ನನಗೆ ತುಸು ಸುಸು ಬಂದ ಹೋಗಿ ಬರ್ಲೆ.
ಈಗ ಸುಸು ಬಂದ್ವ ನಿಂಗ?
ಹ್ಮ್
ಹಂಗಾದ್ರ ಹೋಗು, ಜಲ್ದಿ ಬಾ. ಮತ್ತ ಅಲ್ಲೇ ಹಾಡ ಹಾಡ್ಕೋತ ನಿಂತಿ.
ನೇ ಇಲ್ಲ ಹಂಗೆ.
ಮನ್ಯಾಗ ಹುಡುಗರು ಬಿಟ್ ಬಂದಿದಾವು, ಜರ ನೆನ್ಪಿರ್ಲಿ.
ಹಾ ಜಲ್ದಿ ಬರ್ತೀನಿ.
ಮೊದ್ಲೇ ಇಲ್ಲಿ ಯಾರೂ ಇಲ್ಲ, ಒಬ್ಬಾಕಿನೇ ಅದೀನಿ ನಾನು.
ಏ ಇಲ್ಲೇ ಹಿಂದೆ ಹೊಡೆದು ಬರ್ತೀನಿ ತಡಿ.
ಹೋಗ. ಇನ್ನೂ ಬರಬಾರದೆ ನಮ್ಮ ಯಜಮಾನರು, ಇನ್ನೂ ಬರಬಾರದೆ.
ಯಾರು ನೀವು ಇಲ್ಲಿ ಕೂತೀರಿ?
ಎದಕ್ ಬಂದಿರಿ?
ಅದ ಯಾರೋ?
ಹ ಹೋದ ಯಾರು? ಎದಕ್ ಬಂದ್ರಿ? ಎದಕ್ ಬರ್ತಾರ ಇಲ್ಲಿ?
ಮತ್ತೆ ಎದಕ್ ಬಂದಿರಿ ಮತ್ತ?
ಹ ಇಲ್ಲಿ ಇರೋದ್ ಎದಕ್ಕಿದು?
ನನಗ್ ಗೊತ್ತಿಲ್ರಿ ಮಲ, ಎದಕ್ ಎದಕ್ ಬಂದಿರಿ?
ಏ ನಮಗ್ ಗೊತ್ತಿದ್ರ ನಾವ್ ಯಾಕೆ ಬರ್ತಿದ್ವು? ನೀವ್ ಯಾರು ಎದಕ್ ಬಂದ್ರಿಲ್ಲಿ?
ನಾವ್ ಎದಕ್ ಬಂದೇವನೋ ನಮಗ್ ಗೊತ್ತದ. ನಿಮ್ ನಿಮ್ಗಿಬ್ರು ಗೊತ್ತಿಲ್ಲ ಎದಕ್ ಬಂದ್ರಿ ಇಲ್ಲಿಗೆ?
ನಮಗ್ ಗೊತ್ತಿಲ್ರಿ, ಅದಕ್ಕೆ ಕೇಳ್ತೀವಿ. ಎದಕ್ ಬಂದ್ರಿ ಹೇಳ್ರಿ ನೀವು.
ಯಾರು?
ನೀವು ಹ್ಮ್
ನಾವ ನಾವು ಇವತ್ತ ಭಾನುವಾರ ಅದ, ನಮ್ ಗಂಡಗ್ ರಜೆ ಅದ. ನಾವು ತಿರ್ಗಾಡಿ ಇಲ್ಲಿ ನೆಳ ನೋಡಿ ನೆಳಗ ಕುಂದ್ರಲಾ ಬಂದೆ. ಬಿಸಿಲು ಎಟ್ಟದ ಗೊತ್ತದಿಲ್ಲ?
ಮತ್ ಕುಂದ್ರದ್ ಬಿಟ್ಟು ನೀವು ಆಗಲೇ ಉಳ್ಳಾಡ್ಲತ್ತಿರ್ಲಿ ಅಲ್ಲಿ.
ಅಲ್ಲ, ನೆರಳದ ಕುಂದ್ರಬಹುದು, ಉಳ್ಳಾಡ್ಬಹುದು, ಮಕ್ಕೋಬಹುದು.
ಅಮ್ಮ ಮಕ್ಕೋಬೋದಾರ ಹೆಂಗಿದ್ವು?
ಹ
ಮಕ್ಕೊಳಕ್ ಮನ್ಯಾಗ ಜಾಗ ಇರತ್ರಿ, ಇಲ್ಲಿ ಯಾಕೆ ಬಂದಿರಿ ನೀವು? ಮಂದಿ ಪಂದಿ ಮಕ್ಳು ಈಗ ಹೋಗದಲ್ಲ.
ಮಕ್ಕೋದಂದ್ರ ಹೆಂಗ್ ಮಕ್ಕೋದು? ಸುಮ್ ಮಕ್ಕೊಂಡೆ ನಾವು.
ಓ ಹಂಗ
ನೀ ಹೆಂಗ್ ತಿಳ್ಕೊಳತ್ತೀವಿ?
ನಾವ್ ಕರೆ ಕರೆ ಮಕ್ಕೊಂದ್ರಿ ತಿಳ್ಕೊಂಡಿವಿ.
ಯಾರು ಕರೆ ಕರೆ ಮಕ್ಕೊಳಕ್ ಮನಿ ಆದ?
ನೀವು ಮನಿ ಅದಿಲ್ಲ, ಹೋರ್ ಬಂದ್ ಮನಿಗೆ.
ಹಾ
ಮಾಮ, ಈ ಬಾಯಿ ಹಿಂಗ್ ಮಾತಾಡ್ಲತ್ತಾರ ಮತ್ ನಾ ಕರಾಟೆ ಆಡ್ತಾನ ಹಿಂಗ ಹಿಂಗ್ ಕರಾಟೆ ಆಡ್ತಾನ.
ಕರಾಟೆ ನಿನ್ನ ಕರಾಟೆ ಆಡಣ, ಇವತ್ತು ಕುಸ್ತಿ ಆಡಣ, ನಾಳೆ ಏನ್ ಆಡ್ತಾನ ಗೊತ್ತಿಲ್ಲ.
ಹ್ಮ್ ಹಾ
ಬಾಳ ಡೇಂಜರ್ ಮನುಷ್ಯ.
ಕರಾಟಿ ಕರಾಟಿ ಆಡ್ತಾನ, ಕುಸ್ತಿ ಆಡ್ತಾನ, ಮತ್ತೇನ್ ಆಡ್ತಾನ?
ನಾ ಏನ್ ಬೇಕಾದ ಆಡ್ತಾನ, ಬಾಳ ಡೇಂಜರ್.
ಹೌದಾ?
ನಮ್ಮ ಊರಾಗ ಮಿಕ್ಕಿದ ಮಗ ಅದಾನ.
ಹೌದಾ?
ಹೌದು.
ಅಂದ್ರ ನಾನು ಕರಾಟಿ ಕಿಂಗ್ ಕರೆಸ್ಲೇನ?
ಯಾರು
ಕರೆ
ಹುಲಿ ಅದ ಇಲ್ಲ ಅಂತ ಕರೆಸ್ಲಿ?
ಹುಲಿ ಕಾಡಿನಿಂದ ಬರುತ್ತೋ ನಾಡಿನಿಂದ ಬರುತ್ತೋ?
ಕಾಡ್ನಂದು ಬರೋ ಹುಲಿ ಅಲ್ಲ, ನಾಡ್ನಾಗಿದ್ದ ಹುಲಿ ಕರೆಸ್ತೀನಿ.
ಪಕ್ಕ ಹುಲಿ ಹುಟ್ಟಿದಂಗ ಕಾಣಿಸುತ್ತೆ.
ಅಮ್ಮ ನೀನ್ ನೋಡ್ಲಾಕ್ ನಿನಕಿತ ಬಿರ್ಸಿದಂಗ ಅಂತಂದ.
ಹ್ಮ್ ಏ ಅಲ್ಲೇನದು ಬಾಡಿಯೋ ಓಸ್ ಬಾಡಿ ನನ್ ನೋಡಿ ಇಲ್ಲಿ ಎಟ್ಟು ದಮ್ಮದಾವ್ ಗಾಟಿ.
ಏ ನೀ ಬಾಳ ಬಿರ್ಸಿ ಬಿಡು. ಇದ ನಿಮ್ ಹುಲಿ, ನಿಮ್ಮಂತ ಹುಲಿಗಳು ಏನಾದ್ರ ಇಂತ ಹುಲಿಗಳು ಇವ್ರ ಮನ್ಯಾಗ ಇಲ್ಲಿ ಇಡ್ಲಾಕಚ್ಚ ನೀವು.
ಹ್ಮ್ ಹಾ ಹೌದಾ?
ಹಾ
ಇಲ್ಲಿ
ಹುಚ್ಚೇ ಹುಚ್ಚಿ ಹೋದ್ ಬಂದಿಲ್ಲ ಹುಚ್ಚಿ ಆಗಲೇ.
ಈಗ ಜಸ್ಟ್ ಹೋದ್ ಬಂದ್.
ನೋಡಿದ್ರೆ ಹಂಗ ಅನ್ಸುತ್ತೆಲ್ಲ, ಹಸಿ ಆಗೈತೆ ಅದಕ್ಕತ್ತನ್ನ.
ಹಾ
ಹ್ಮ್ ಅಲ್ಲೋ ಈ ಬಾಯಿ ಇವ ಯಾರದ್ ಕೇಳ್ತಾಳಲ್ಲ, ಸುತ್ತ ಹತ್ತು ಹಳ್ಳಿಗೆ ತತ್ತಿ ಹಾಕಿ ಬರು ಮಗನ ಅಂತೊಳಗ ನೀ ಯಾರದ್ ಕೇಳಿದ್ರೆ ಹಂಗ ಹೋದು.
ಏ ಯಪ್ಪ, ನೀ ತತ್ತಿಯರ್ ಹಾಕು, ಆಮ್ಲೆಟರ್ ಹಾಕು, ನಮ್ಗೇನ್ ಆಗೋದು? ನಾವು ಗಂಡ ಹೆಂಡತಿ ಇಬ್ರು ಕುಡ್ಕಿಸಿಂದ ಸುಮ್ಮ ನೆಮ್ಮದಿದಿಂದ ಇರ್ಲಾಕ ಬಂದಿದ್ದೇವ್, ನಿಮ್ದೇನ್ ಕಿರಿಕಿರಿ ಇಲ್ಲಿ?
ಬಾಯಿ ಅವ್ ತತ್ತಿ ಆಮ್ಲೆಟ್ ಹಾಕವಲ್ಲ, ತತ್ತಿ ಮಾರವ ನಾವು.
ಅಲ್ಲೋ, ನೀ ತತ್ತಿ ಮಾರೋದ್ ಬಿಟ್ಟು ಇಲ್ಲಾಕ ಬತ್ತಿ ಇಡಕ್ ಬಂದೇನ?
ಏ ಕತ್ತಿ ಅವನ ಕೈ ಸಿಗ್ ಸತ್ತಿ
ಮೊದಲ ಏನ್ ಮಾಡ್ತೀನಿ ಗೊತ್ತನ್ನ? ಹ್ಞೂ ಶಾಟ್ ಹ್ಞೂ ಹ್ಞೂ ಹಾ ಹಾ
ಮಾರ್ದನ್ ತತ್ತಿ ಅವ.
ಒಂದ್ ಸಲ ಹೊಡೆದ್ನ ಏಳು ಸಲ ಸಾಯ್ತು ನೋಡು. ಸುಮ್ನೆ ಯಾರು ನೀವು
ನಾ ಒಂದ್ಸಲ ಹೊಡೆದ್ರೆ ಹತ್ತು ಸಲ ಸಾಯ್ತಿ ಮಗನ ನೀ.
ರೋಗ
ಅಲ್ಲ, ಇವ್ರದು ತಿಂಡಿನ ಬಾಳ ಕಾಣಿಸ್ಲತ್ತದ ನೋಡ್ತೇನ ಒಂದ್ ಕೈ.
ಏ ಯಾಕ ಹಿಡಿಲ್ಲ?
ಸಿಗುದಿಲ್ಲ.
ಯಾಕ?
ಅಂದ್ರ ಬಿಸಿಲು ಬಾಳತ್ಲಿ, ಅದಕ್ಕೆ ಸಿಗಲ್ಲ ನಾವು.
ಹ್ಮ್ ಹ್ಮ್ ಹ್ಮ್.
ಇವತ್ ಯಾವಾರ
ಮತ್ತೆ ಇವತ್ತು ಸಂಡೇ ಯಾಕ?
ಸೂಟಿ ಹೌದಿಲ್ಲ?
ಹಾ, ಏನ್ ಸೂಟಿ?
ಇವತ್ತ ಕರಾಟೆ ಆಡುದಿಲ್ಲ, ಸೂಟಿ ಐತೆ ಹೌದಿಲ್ಲ?
ಹಾ,
ಅದಕ್ಕೆ ಕರಾಟೆ ಆಡುದಿಲ್ಲ, ಉಳಿದ ಇವತ್ ನೀ.
ಉಳದ್ನಿ
ಅಂದ್ರೆ ಇವತ್ತು ಸೂಟಿ ಅನ್ನಿ?
ಹೌದು, ಇಲ್ಲಿಕಾದ್ರೆ ನೀನು ಕುಂಡ್ಯಾ ಕೈಯಾಕ ನೆಗೆ ಉಗಿದ್ ಬಿಡ್ತಿದ್ದೆ.
ಕರಾಟೆ ಆಡಂಗಿಲ್ಲ ಅವತ್ತು ರವಿವಾರ ಅವ.
ಅಂದ್ರೆ ಇವತ್ತು ನಾ ಏಟ್ ಗುಮ್ಮಿದ್ರು ಗುಮ್ಮಿಸ್ಕೊಂಡು ಹೋಕ್ಕಿ.
ಅಮ್ಮ ಕುಂಡ ಕೈಯಾಗಿ ನೆಗೆಯುವುದು ಕರಾಟೆ ಅಲ್ಲದ, ಕುಸ್ತಿ ಅದು.
ಹ ಕೂಸ್ತಿತ್ತಾರನ ಅದಕ್ಕ?
ಕರಾಟೆ ಅಂದ್ರೆ ಬರೀ ಮಾತಿಗೆ ಹೊಡಿಬೇಕು ನೀವು.
ನೀವೇ ಎದ್ರ ಬಿಡು.
ಯಾ ಮೊದಲು ಸಣ್ಣ ಇದ್ದಾಗ ಅದನ್ನ ಆಡಿನ.
ಅಲ್ರಿ, ಅವ್ರು ಮುಟ್ಲಿಲ್ಲ ಅಂದ್ರೆ ಏನಾಯ್ತು?
ಹಾ ಹಾ,
ನೀವು ಮುಟ್ತಿರಲ್ಲ, ಎಷ್ಟ್ ಗಜ ಹೋಗುದ್ ಬಿಡ್ರಿ.
ಏ ಮುಟ್ಟುದು ಮುಟ್ಸ್ಕೋದು ಇಲ್ಲ ನಮ್ ಕಡೆ,
ಅಂದ್ರೆ ಇವತ್ತು ಪೂರಾ ಸಂಡೇ ಸೂಟಿ ನೀನು?
ಹೌದು, ಈ ಈ ಪುರ ಇದ್ರೆ ಈ ಈ ಪುರ ಗೆರಿ ದಾಟಿ ನೀ ಬರಂಗಿಲ್ಲ,
ಸೂಟಿ ನಮ್ದ. ಬರೀ ಮಾತ್ನಾಗ ಏನೇ ಇದ್ರು
ಹಾ
ನಾ ಅಂತೂ ಮೊದಲ ಬರುದಿಲ್ಲ.
ಹಾ ಹಾ ಹಾ, ಸೂಟಿನ.
ಸೂಟಿ ಅಂದ್ರೆ ಸೂಟಿ.
ಅವ ಏನ್ ತಿಳ್ಕೊಂಡನ್ ಗೊತ್ತೇನ್ರಿ?
ಹಾ
ನೀವು ಮಾತ್ರ ಮುಂದಿನ ವಾರ ತನ ನಿಮ್ದ ರಜೆ ಇರಲ್ಲ, ಮತ್ತ ಮುಂದಿನ ವಾರ ನಾವ್ ಇಲ್ಲಿ ಬರೋರು, ಅವ್ರು ಅಲ್ಲಿ ಬರೋರು, ಮತ್ತ ಅವ ನಮ್ಗ್ ಹೊಡಿಬಾರ್ದು, ನಾವ್ ಹೊಡಸ್ಕೋಬಾರ್ದು.
ಹಾ
ಈ ಹೊಡಿತಾರತ್ತೇಳಿ ಇದು ಪ್ಲಾನ್ ಬಿಡ ನೋಡ್ರಿ.
ಹದ್ದು ಹರಿಬಾರ್ದು, ಕೋಲು ಮರಿಬಾರ್ದು.
ಯಾಕೆ ಬಿಟ್ಲಾಕ್ತಿ ನೀನು? ಇವತ್ತೊಂದಿನ ಸುಟಿ ಮುರಿ ಹೊಡಿ ಅವನು.
ಹ ಒಟ್ಟು ಉಪವಾಸ ಮುರಿದಂಗ ಮುರಿದು ಬಿಡತ್ಯಾ?
ಹ್ಮ್ ಮುರಿ,
ಎಲ್ಲಿ ಮುರಿದ್ರಾಗ ಇಲ್ಲಿ ನನ್ನ ಮುರಿದ್ ಪುರ ಗೊಬ್ಬರ ಮಾಡಿ ಕಿಶೆದ ಹಾಕೊಂಡ್ ಮನೆ ಹೋಗ್ಯಾರ ಸಂಶಯ ಬರತ್ತ.
ನಾ ಹೇಳ್ತೀನಿ ಮನೆಗೆ ಹೋಗಿ.
ಯಪ್ಪ ಯಾಕೋ ಅಂಜಿಕ್ ಬಂದಂಗ.
ಮತ್ತ ಆದ್ರ ಪ್ಯಾಚರ್ ಏರ್ಸ್ಕೊಳಕತ್ರಿ ಬರ್ರಿ. ಆದ್ರ
ನೀ ಡೇಂಜರ್ ಅದಿ, ನನಕಿನ್ನ ಸ್ವಲ್ಪ ದಾಡ್ಸೇದಿ, ನೀ ನೋಡ್ಕೋ, ನಾ ಬರ್ತೇನೆ.
ಏ ಮಮ್ಮ ನಾ ನಾ ಎಟ್ಟವ್ರಿ ನೀ ಶಿಷ್ಯ ಮಮ್ಮ, ನೀನ ಹೊಡಿದ್ರಲ್ಲ ಹೊಡಿ
ಇಲ್ಲ ಬರ್ರಿ,
ಈ ಶಿಷ್ಯ ಆಡೋದ್ರ ಇವತ್ತು ಕಿಶೆದ ಹಾಕುವ
ಕರಾಟಿ ಕುಸ್ತಿ, ಕರಾಟಿ ಕುಸ್ತಿ ಆಡವ್ ನೀನ, ನೀನ ಹೊಡಿಬೇಕ
ಇಲ್ಲ ಬರ್ರಿ, ಇರ್ಲಕ್ ಬರ್ರಿ.
ಬರಂಗಿದ್ರೆ ಬಂದ್ ಮಾಡ್ರಿ.
ಇದು ರೀ ನಾವು ನಡಿತೀವ್ರಿ, ಯಾಕಂದ್ರೆ ಇವತ್ತು ಸಂಡೇ ಇಲ್ರಿ, ನಾವ್ ನಡಿತೀವ್ರಿ.
ಹ್ಮ್
ಮತ್ ಮುಂದಿನ ಸಂಡೇನೆ ಭೇಟಿ ಹಾಕಿವ್ರಿ ನೀವು.
ಆಯ್ತಾಯ್ತು.
ಯಾಕ ಈಗ ಈಗ ಅಲ್ಲ ಬೆಟ್ಟ ಆಗ್ಲಕ್ಕ ಏನಾಗ್ಯದ? ಬೆಟ್ಟ ಆಗಿರಲ್ಲ ಬರ್ರಿ ಇತ್ತತ.
ಈಗ ಸ್ವಲ್ಪ ಹೋಗಿ ಬರ್ತೀವ್ರಿ ನಾವು, ಸ್ವಲ್ಪ ಒಂದಿಟ್ಟು ಹೋಗೋಣ, ಮತ್ ಬಂದ್ಬಿಡ್ತೀವಿ ನಾವು.
ಅಲ್ಲ, ನಡು ಟೈಮ್ ಇದ್ರ ಬಂದವ್ರಿ. ಬಾ ಬಾ.
ಮಮ್ಮ. ಅವ್ನು ಯಾಕೆ ಬಿಟ್ಟು ನೀನು ಊರ ಯಾವ ಮಗ ಗಂಜಲಾರ್ದ ಮಗ ನೀನು?
ಯಾ ಮಳ ನೀ ಸಂಡೇ ಐತೆ ಅಂದ್ಬಿಟ್ಟು ಸಂಡೇ ಐತ್ ನೆನಪಾಗಣ, ಮತ್ತೆ ಇವತ್ತು ಸಂಡೇ ಸೂಟಿ, ನಾ ಯಾರನ್ನೂ ಮುಟ್ಟಂಗಿಲ್ಲ, ಸಣ್ಣ ಹುಳ ಸದಕ್ಕೆ ಮುಟ್ಟಾವಲ್ಲ.
ಇದಕ್ಕೆ ಸತ್ ಹೊಕ್ಕಿದ್ ನಾವು.
ಯಾ ಅದ್ ಕೇಳಿಯನ ಒಟ್ಟ ಹಿಂಗ ಕಚ್ಚಿ ಬಿಚ್ಚಿ ಕಚ್ಚಿ ಬಿಚ್ಚಿ ತುಳಿದು ಬಿಡ್ತೀನಿ ನಿಂಗೆ.
ವಿಠಲ ಪಾಂಡುರಂಗ.
ಭಕ್ತ ಪ್ರಹ್ಲಾದ ಒಳಗ ಆ ಕೂಸಿನಾಗ ತುಳಿದು ಬಿಡ್ತೀನಿ.
ನಾ ತಪ್ಪು ಮಾಡಿಲ್ಲ, ನಿನಗೆ ರವಿವಾರ ನೆನಪು ಮಾಡಬಾರ್ದಾಗಿತ್ತು ನಾ.
ಯಾ ಇಲ್ಲಿಕಂದ್ರೆ ಏನ್ ಮಾಡ್ತಿದ್ವಿ ಅವ್ನು ಪೂರಾ ಕಚ್ಚಿ ಬಿಚ್ಚಿ ಕಚ್ಚಿ ಬಿಚ್ಚಿ ತುಳ್ದ ಪಡಸಲಿಗೆ ಹೊಳ್ಯಾಗ ಪೂರಾ ಹರ್ಕೊಂಡ್ ಹೋಂಗ್ ಮಾಡ್ಬಿಡ್ತಿದ್ವಿ ನಾವು.
ನಿನ್ನ ಹೊರ ಹನ್ನೆರಡು ಮಾಡ್ತಿದ್ಕ್ರೆ ಬಾ.
ಆ
ಏನಿಲ್ಲ, ನೀವು ಬಿಟ್ಟಿದ್ದ ಉಳ್ದಮ್ಮ ನಿನ್ ಕೈಯಾಗ.
ಹನ್ನೆರಡು ಮಾಡ್ತಿತ್ತು.
ಹಾ ಹಂಗನ್ನ
ಹ್ಮ್
ಹ್ಮ್ ಹ್ಮ್
ನೀವ್ ಹೋಗಿದ್ರಲ್ಲ, ಅವ್ರಿಬ್ರು ಗಂಡ್ಮಕ್ಳು ಬಂದ್ ಯಾವ ರೀತಿ ಮಾತಾಡಿದ್ರ ಗೊತ್ತೇನ್ರಿ?
ಹ್ಮ್ ಏನಂದ್ರು?
ನೀವ್ ಯಾರು ಇಲ್ಲಾಕ್ ಬಂದ್ರಿ, ಹಿಂಗ್ಯಾಕ್ ಕೂತ್ರಿ, ಹಂಗ್ಯಾಕ್ ಮಕ್ಕೊಂದ್ರಿ, ಹಿಂಗ್ಯಾಕ್ ಮಕ್ಕೊಂದ್ರಿ, ಹಿಂಗೆಲ್ಲಾ ಅಸ ಅಸಹ್ಯವಾಗಿ ಮಾತಾಡಿದ್ರಿ.
ಹೌದಾ?
ಹ್ಞೂ ರೀ.
ಯಾಕೆ ಹಂಗ್ಯಾಕ್ ಮಾತಾಡಿದ್ರು ಅವರು?
ಅಲ್ರಿ, ಒಟ್ಟೆ ಗಂಡ ಹೆಂಡತಿ ಅಲ್ಲಿ, ಅಣ್ಣ ತಂಗಿ ಅಲ್ಲಿ, ಒಂದ್ ಏನೋ ಒಂದ್ ಯಾವ ರೀತಿದಾರ ಅಲ್ಲಿ, ಒಟ್ಟೆ ಹೆಣ್ಮಕ್ಳು ಒಂದ್ ಗಂಡ್ಸ ಹಿಂಗ್ ಒಟ್ಟೆ ತಿರ್ಗಾಡತ್ಲೆ ಇಲ್ಲ ಏನ್ರಿ?
ಹ್ಮ್ ಹ್ಮ್
ಹೆಂಗ್ ಸಮಾಜ ಕಣ್ಣಿಗೆ ಏನ್ ಒಟ್ಟೆ ಹಂಗೆ ಕಾಣ್ಬಿಡ್ತದೇನ್ರಿ?
ನೋಡ, ನಾ ಏನ್ ಅಂತೀನಂದ್ರ ಕಾಣೋರ್ ಕಣ್ಣಿಗೆ ಕಾಮಾಲಿ ಹಳದನ ಕಾಣತ್ತ. ಇವು ಐದು ಬಟ್ಟು ಸಮ ಅದಾವನ?
ಇಲ್ ಬಿಡ್ರಿ ಕರೆ, ಒಂದ್ ಬಸ್ ಸ್ಟ್ಯಾಂಡ್ ನೋಡ್ರಿ, ಅವ್ರು ಒಂದ್ ಚಿಗೋನ್ ಮಗನೇ ಅಲ್ಲಿ, ಒಂದ್ ಅಣ್ಣ ತಂಗಿನೇ ಅಲ್ಲಿ ಮಾತಾಡ್ಕೊತ್ ನಿಂತಾರ.
ಹ್ಮ್
ಏನ್ ನೋಡಲ್ಲಿ ಲವರ್ಗಳು ಹಂಗ ನಿಂತಾರ. ಬರೇ ಒಟ್ಟ ಯಾವಾಗ ಯಾವಾಗನು ಇರ್ಲಿ, ಒಯ್ದು ಲವರ್ಗಳಿಗೆ ಯಾಕೆ ಹೊಂದಿಸ್ತಾರ?
ಹ್ಮ್
ಆ ಈ ತರ ಸಮಾಜದಾಗ ನಮ್ ಸಮಾಜ ಹೆಣ್ಮಕ್ಳು ಬದುಕದಾರ ಹೆಂಗ್ ಹಿಂಗ್ ಹಿಂಗ್ ತಿಳ್ಕೊಂಡ್ರ ಅಂದ್ರೆ ಅವ್ರಿಗೆ ಒಟ್ಟೆ ಹೊರಗ್ ತಿರ್ಗಾಡ್ಬೇಕು, ಅಲ್ಲಿ ಸುತ್ತಾಡ್ಬೇಕು, ಇಲ್ಲಿ ಸುತ್ತಾಡ್ಬೇಕು ಅನ್ನೋದೇನೋ ಆಸೆಗಳು ಇರಲ್ರಿ. ಇದಕ್ಕಂಜಿ ಹೆಣ್ಮಕ್ಳು ಹೊರಗ್ ಬರಾಕ ಅಂಜ್ಲಿಕತ್ತಾರ.
ನೋಡು, ಕೆಲವೊಬ್ರು ಪಾರ್ಕ್ನಾಗ ಕುಂತನಲ್ಲ ಅಸಭ್ಯವಾಗಿ ನಡ್ಕೊಳ್ಳೋರು ಇರ್ತಾರ.
ಹ್ಮ್
ಇನ್ನು ಕೆಲವೊಬ್ರು ಏನಲ್ಲ ಅಂತ ನಡ್ಕೊಳ್ಳೋರಿಗೆ ಜಾಗೃತಿ ಮೂಡಿಸೋರು ಇರ್ತಾರ.
ಹ್ಮ್
ಇನ್ನೊಬ್ರು ಅದೇ ಹೆಸರಲ್ಲಿ ಏನಲ್ಲ ಸುಲಿಗೆ ಮಾಡೋರು ಇರ್ತಾರ.
ಹ್ಮ್
ಅದ್ರ ಬಗ್ಗೆ ನಾವು ತಲೆ ಕೆಡ್ಸೋಕ್ ಹೋಗ್ಬಾರ್ದು. ಆ ಐದು ಬಟ್ಟು ಸಮ ಇಲ್ಲ ಅಂದಾಗ ಅವೆಲ್ಲಾನು ಹೆಚ್ಚ ಕಮ್ಮಿ ನಡೀತಿರ್ತದ.
ಹ್ಮ್ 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 ನಡಿ.
ನಡಿ ಹೋಗಿ ಮನೆ ಕಡೆ. ಹ್ಮ್.